Hello friends, welcome back to Vishu Pandu vlogs. ಇದು ಸ್ಯಾಟರ್ಡೆ ಅರ್ಲಿ ಮಾರ್ನಿಂಗ್ ವ್ಲಾಗ್. ಇಷ್ಟು ಬೇಗ ಎಲ್ಲಿಗೆ ಹೊರಟಿದ್ದೀವಪ್ಪ ಅಂದರೆ ತುಂಬ ಪವಿತ್ರವಾದ ದೇವಸ್ಥಾನಕ್ಕೆ. ಯಾವುದಪ್ಪ ಅಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಸಿಗೋದು ಚಳ್ಳಕೆರೆ ಹಿರಿಯೂರು ಮಾರ್ಗ ಮಧ್ಯದಲ್ಲಿ. ಈ ದೇವರು ಎಲ್ಲಿ ನೆಲೆಸಿದ್ದಾರೆ ಅಂದರೆ ಹೇಮದಳ ಅನ್ನೋ ಒಂದು ಪುಟ್ಟ ಗ್ರಾಮದ ಬಯಲು ಹೊಲದಲ್ಲಿ. ಆಲ್ರೆಡಿ ನೆನ್ನೆ ಅದ್ರದ್ದು ಶಾರ್ಟ್ ವಿಡಿಯೋ ಹಾಕಿದ್ದೆ, ಯಾವ ಊರು ಏನು ಅಂತ ಹೇಳಿರಲಿಲ್ಲ, ಇದರಲ್ಲಿ ಹೇಳ್ತಾ ಇದ್ದೀನಿ.
ಭೂತಭವ್ಯ ಭವತ್ರ ಭವೇ ನಮಃ. ಭೂತಕೃತೆ ನಮಃ ಶ್ರೀ ಶ್ರೀನಿವಾಸಂ. ಭೂತಭೃತೆ ನಮಃ ಶ್ರೀ ಶ್ರೀನಿವಾಸಂ.
ಈ ದೇವಸ್ಥಾನದ ವಿಶೇಷತೆ ಏನಂದರೆ ನಮ್ಮ ಕೈಯಾರೆ ನಾವೇ ಅಭಿಷೇಕ ಮಾಡ್ಬೋದು, ಪಾದಸ್ಪರ್ಶ ಮಾಡ್ಬೋದು. ನಾವು ಕೂಡ ಮಾಡಿದ್ವಿ. ನಾವು ಹೋದಾಗ ಅಭಿಷೇಕ ನಡೀತಾ ಇತ್ತು. ಆ ಕ್ಲಿಪ್ ಕೂಡ ಇಲ್ಲಿದೆ. ಈ ಅವಕಾಶ ಇರೋದು ಇನ್ನು ಸ್ವಲ್ಪ ದಿನ ಮಾತ್ರ. ಪ್ರಾಣ ಪ್ರತಿಷ್ಠಾಪನೆ ಆದಮೇಲೆ ಇದು ಸ್ಟಾಪ್ ಆಗುತ್ತೆ. ಹಾಗಾಗಿ ಯಾರಾದರೂ ಹೋಗಬೇಕು ಅಂದ್ಕೊಂಡಿರೋರು ಒಂದು ಸರಿ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಈ ಸ್ವಾಮಿಯನ್ನು ನೋಡಿದ್ರೆ ತೇಟ್ ತಿರುಪತಿ ಬಾಲಾಜಿ ನೋಡಿದಾಗೆ ಆಗ್ತಾಯಿದೆ.
ಶಿವಾಯ ನಮಃ ಶ್ರೀ ಶ್ರೀನಿವಾಸಂ.
Thank you for watching. Bye.